ಇನ್ನೊಮ್ಮೆ ನೋಡಮ್ಮ, ಅರ್ಥ ಆಯ್ತಾ? ತಿಳಿತು? ಏನ್ ತಿಳಿದಿಲ್ಲ ನೋಡಮ್ಮ, ತಿಳಿಲಾರ್ದ ಬೇಸಿ ತಿಳಿದ್.
ಚಿತ್ರಗುಪ್ತರೇ, ಭೂಲೋಕದೊಳಗ ಕೆಲವೊಬ್ಬರಷ್ಟು ಒಳ್ಳೆ ಕೆಲಸ ಮಾಡ್ಯಾರ, ಇವ್ರಿಗೆ ಜಲ್ಲಿಗೆ ಉಡುಗಾಜಿ ಕಳಿಸ್ಕೊಡು ಚಿತ್ರಗುಪ್ತರೇ.
ಉಡುಪಿಯಾಜಿಗೆ ಇದ್ರಾಗ ರೆಕಮೆಂಡ್ ಬಂತ ಯಮರಾಜರಿಂದ. BP ಶಿಕ್ಷೆ ಬರ ನಾ ಹೇಳಕತ್ತೀನಿ, ಉಡುಪಿಯಾಜಿ ಕಳ್ಸ. ಯಮರಾಜರೇ, ಇವ್ರನ್ನ ಇದು ಸೇವಕರೇ, ಯಮರಾಜ ಹೇಳ್ದಂಗ ಇವ್ರನ್ನ ಉಡುಪಿಯಾಜಿ ಕಳ್ಸಿಬಿಡ್ರಪ್ಪ.
ಪಚ್ಚಮಡಿ ಕಳಿಸಿ ಬಿಡ್ತಾರೆ.
ಇಲ್ಲ ಬೇಡ, ಪಶ್ಚಿಮಾಡಿ ಕಳ್ಸಿಬಿಡ್ರಿ.
ಹಾ.
ಕಳ್ಸಿ.
ಏ ಇಲ್ಲ, ನೋ ಆರ್ಗ್ಯೂ.
ಏನಮ್ಮ ನೀವು ಸೀಟ್ ನಿನಗೆ ಹೆಂಗ್ ಕೊಡ್ತಾರಮ್ಮ? ಈ ಸೀಟ್ ನೀನ್ ಕೊಡ್ಬೇಕಂದ್ರೆ ಯಮಲೋಕಕ್ಕೆ ಬಾ.
ಯಮರಾಜರೇ, ನಿಮ್ಮ ಚಿತ್ರಗುಪ್ತವನ್ನು ಮಾಡಿದ ತಪ್ಪವನ್ನು ಮುಚ್ಚಿ ಜನರ ತಪ್ಪುಗಳನ್ನು ಕಂಡುಹಿಡಿತೀರ. ನಿಮ್ಮ ಚಿತ್ರಗುಪ್ತರು ಏನು ಮಾಡಿದ್ದಾನೆ ಗೊತ್ತವೇ? ನಮ್ಮ ಅಡಿಗೆ ಮನೆಗೆ ಬಂದು 5 ಲಾಡು ಮಾದ್ಲಿಯನ್ನು ಕದ್ದಿದ್ದಾನೆ. ಬದನೆ ಹೋಗುವಾಗ ಬದನೆಕಾಯಿ ಅಲಸಂದಿ ಪಲ್ಯ ಕಟ್ಟಿಕೊಂಡು ಬಂದಿದ್ದಾನೆ. ಈ ಚಿತ್ರಗುಪ್ತನಿಗೆ ಯಾವ ಶಕ್ತಿಯನ್ನು ಕೊಡ್ತೀರಾ ಹೇಳು.
ನಮ್ಮ ಚಿತ್ರಗುಪ್ತರ ಬಗ್ಗೆ ಕಂಪ್ಲೇಂಟ್ ಮಾಡೋರು ನೀವ್ಯಾರು?
ಏ ಸೇವಕರೇ, ಈ ನರಮಾನವನ್ನು ಎಳೆದುಕೊಂಡು ಹೋಗಿ ನೋಡಿ. ಇಲ್ಲಿ ಯಾರು ಬೇಕಾದ್ರೆ ಕಂಪ್ಲೇಂಟ್ ಕೊಡಬಹುದು ನಮ್ಮ ಯಮರಾಜರಿಗೆ. ಯಮಲೋಕದಾಗಿರೋ ನಾವಿಬ್ರೇ. ನಮಗೇನು ಶಿಕ್ಷೆ ಕೊಟ್ಟನಾರ ಅವ್ನ ಗತಿನ ಬೇರೆ ಆಕೈತಿ. ತಿಳಿತ್ರಿ? ಹಾ, ಬರೀತೀನಲ್ಲ, ಇತಿಹಾಸ ಬರ್ಯಾರ ನಾವು.
ಅವನ್ ಸಹಿತ ನಾನೇ ಬರಿತೈತಿ.
ಇತಿಹಾಸ ಬರ್ಯಾವಂಗ.
ಚಿತ್ರಗುಪ್ತರೇ, ನಿಮ್ ಪೆನ್ನಿನ ಮಸಿಯಾಗ್ಯದ ನೋಡಿ, ಸರಿಯಾಗಿ ಬರೆಯಕ.
ಹೇಳಿ. ನೋಡ್ರಿ, ಬರ್ದು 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 ಸಾಕಾಯ್ತು. ಒಂದ್ ಎರಡು ಇಡೀ ಜಗತ್ತೇ ಬರೀಬೇಕು. ಇವತ್ತು ಏಸ ಸತ್ತಾವ ಏಸಿಲ್ಲ ಅವೆಲ್ಲ ಎಂಟ್ರಿ ಮಾಡ್ಬೇಕು. ನಾ ಎಂಟ್ರಿ ಮಾಡಿದ್ ಮಾಡ್ಬೇಕು, ಎಂಟ್ರಿ ಮಾಡಿ ವಾಟ್ಸಪ್ ಕಳಿಸ್ಬೇಕು ನಾವು. ಹಾ ಹಾ ಸೇವಕರೇ, ಕೊನೆಯದಾಗಿ ಇನ್ನೊಬ್ರು ಮಹಾಪಾಪಿ ಇದ್ದಾರೆ, ಅವರು ಆ ಕಡೆ ಸೆಕ್ಷನ್ದಾಗ ಅದಾರ. ಹಾ, ಹಿಡ್ಕೊಂಡ್ ಬನ್ನಿ ಯಮರಾಜರೇ. ಸಾಕು, ಭೂಲೋಕದ ಸವಾಸ ಸಾಕಿನ. ಇದು ಕೊನೆಯದದ. ಈ ಕೊನೆಯ ಶಿಕ್ಷೆ ಕೊಟ್ಟು ನಾವು ಸೀದಾ ನಾವೇನ್ ಮಾಡ್ಬಿಡೋಣ, ನಮ್ಮ ಯಮಲೋಕಕ್ಕೆ ಹೋಗ್ಬಿಡೋಣ.
ಮಾದ್ಲಿ ಉಂಡಿ ಕೊಟ್ಟು ಹೋಗು.
ಮಾದ್ಲಿ ಉಂಡಿ, ಮಾದ್ಲಿ ಉಂಡಿನ ನಮಗೆ ಅವ್ರು ಕೊಟ್ಟಿಲ್ಲ, ನಮ್ಮ ಮಾದ್ಲಿ ಉಂಡಿ ಕೊಟ್ಟಿರ್ತಾರೆ ನೋಡ್ರಿ, ಹೇಳ್ರಿ ಅವ್ರಿಗೆ.
ರೊಟ್ಟಿ.
ಚಿತ್ರಗುಪ್ತರೇ, ಇನ್ನೋರ್ವ ಈ ನಿಮ್ಮ ಮುಂದೆ ಬಂದಿದ್ದಾರೆ, ಅವ್ರದ್ದು ಏನು ಜಾತಕ ಇದೆ ಕಂಪ್ಲೀಟ್ ಆಗಿ ಓದಿ ಹೇಳಿ.
ಈ ನಮ್ಮ ಸೇವಕರು ಬಹಳ ಅಡ್ಡಿದ್ದಾರೆ.
ಯಾರನ್ನ ಕರ್ಕೊಂಬ.
ಯಾರು ಕರ್ಕೊಂಬ, ನಾವು ಓದೋದು ಬೇರೆ, ಅವ್ರು ಕರ್ಕೊಂಬರೋದು ಬೇರೆ. ಯಾರು ಯಾರು ಶಿಕ್ಷೆ ಗುರಿ ಮಾಡ್ತೀರಿ ಸೇವಕರೇ?
ಹಾ, ಇಲ್ಲ, ಇವರು ಏನು ತಪ್ಪು ಮಾಡಿಲ್ಲ, ಬಹಳ ಸೌಮ್ಯ ಸ್ವಭಾವದ ಮಹಾರ ತಾಯಿ ಅವ್ರು ನಡ್ಕೊಂಡ್ ಬಂದಾರ.
ವಾಪಸ್ ಕಳಿಸ್ಬಿಡಿ ಚಿತ್ರಗುಪ್ತರೇ.
ಇಲ್ಲ, ವಾಪಸ್ ಇಲ್ಲಿ ಬಂದ, ಇಲ್ಲಿ ಬಂದ್ಮೇಲೆ ಶಿಕ್ಷೆ ಆಗಬೇಕು, ಸ್ವಲ್ಪ ಸ್ವಲ್ಪ ಶಿಕ್ಷೆ ಆಗಬೇಕ್ರಿ ಅದು. ಹಾ, ಇರ್ಲಿ. ಈ ಅಮ್ಮರು ಭಾಗವಹಿಸ್ತಾರ, ಎಲ್ಲ ಸ್ವಲ್ಪ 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 ಹಿಂಜರಿತಾರ. ಆದ್ರೆ ನಿನ್ನೆ ಮಣ್ಣಿಂದ ಇವತ್ತು ಯಾಕೋ ಸ್ವಲ್ಪ ಧೈರ್ಯ ಮಾಡಿ ಒಳಗೆ ಬರಕತ್ತಾರ. ಇರ್ಲಿ, ನಾಳೆ ಇದಕ್ಕಿಂತ ಅವರು ಜೋರಾಗಿ ಬರಬೇಕು. ಆ ಇವರು ಕಾರ್ಯಕ್ರಮ ಭಾಗವಹಿಸ್ತಾರ್ರಿ, ಸಕ್ರಿಯವಾಗಿ ಸರಿಯಾಗಿ ಭಾಗವಹಿಸೋಲ್ರು. ನೋಡಿ ನೋಡಿ ಹೇಳ್ರಿ ನೀವೇ.
ಚಿತ್ರಗುಪ್ತರೇ, ಎಲ್ಲ ನೀವೇ ಹೇಳಕತ್ತೀರಿ, ಇನ್ನು ಮುಂದೆ ನೀವೇ ಹೇಳಿಬಿಡಿ ಎಲ್ಲ.
ನೋಡಿ, ಯಮರಾಜ ಚಾರ್ಜ್ ಕೊಟ್ಬಿಟ್ಟೆ ನನಗ, ಪ್ರಮೋಷನ್ ಆಗೈತಿ ಈಗ. ನಿಮಗ ಹೆಂಗ್ ಪ್ರಮೋಷನ್ ಆಗೈತಿ ನೋಡಮ್ಮ. ನೀನು ಇನ್ನು ಮುಂದೆ ಸರಿಯಾಗಿ ಬರಬೇಕು. ನಿನಗ ಉಡುಪಿ ನಾವಿನ್ನ ಕೊಂಡಜ್ಜಿ ಕಳ್ಸಂಗ, ದೊಡ್ಡ ಕಳ್ಸಲ್ಲ, ಪಚ್ಮರಿ ಕಳ್ಸಂಗಿಲ್ಲ, ಬಾಂಗ್ಲಾದೇಶಕ್ಕೆ ಕಳ್ಸಿಬಿಡ್ತೀವಿ ನೋಡು. ಬಾಂಗ್ಲಾದೇಶಕ್ಕೆ ಆರ್ಡರ್ ಮಾಡ್ತೀನಿ ನಿನಗೆ ಉಡುಪಿ ಹೋಗಕ್. ಸೇವಕರೇ ಕರೆದುಕೊಂಡು ಹೋಗಿ.
ಶಿಕ್ಷಣ ವಹಿಸಿಲ್ಲ.
ಯಮರಾಜರೇ,
ಚಿತ್ರಗುಪ್ತರೇ,
ಈ ಭೂಲೋಕದಾಗ ಅಡಿಗೆ ಮಾಡ್ತಾರೆ ಕೆಲವರು. ಅಡಿಗೆ ಅವ್ರು ಇಟ್ಟು ಫೈನ್ ಅಡಿಗೆ ಮಾಡ್ತಾರೆ. ಅವ್ರಿಗೆ ಇಲ್ಲೇ ಅನ್ನೋದು ಹೇಳ್ಬಿಡ್ತೀರಿ, ಕೈ ಸೇತ್ರಿ.
ಯಾರಿದ್ರು ಈ ಯಮರಾಜನ ಮುಂದೆ ಬರಲೇಬೇಕು ಚಿತ್ರಗುಪ್ತರೇ.
ಬಾರ ಮೈಲಿ ಸಾವಕಾಶ. ನೀ ಯಾರು ನಿಮ್ಮ ಮಕ್ಕಳು? ಹೌದಾ ಯಮರಾಜ? ನಮ್ಮ ಅವ್ವ ಬಂದಳಲ್ವ ಮರೆ? ಯಮಲೋಕದಾಗಿದ್ರು ಭೂಲೋಕಕ್ಕೆ ಹೆಂಗ್ ಬಂದಳವ್ವ? ಯಾವ ಹಿಂಗ? ಏ ತೋಮಂಗರ, ಅವೇನದಾರ ಕ್ಯಾರ ಪಾರ ನಿಂಬೇನ್ ಬೇಡ, ಮಂತ್ರಸದೈತೆ ಅದು. ಮಂತ್ರಸ ಕಾಯಿ ಕಣ್ಣ, ಗುಬ್ಬಿ ಕಣ್ಣ, ಅವ್ರ ಕಣ್ಣ, ಇವ್ರ ಕಣ್ಣ. ಆ ನೋಡ ನಮ್ಮವ್ವ ಯಾರು ಹೆಂಗ್ ಮಾಡ್ತಾರ ನೋಡು. ಹಾ ಹಾ ಹಾ, ನೋಡಿ ಹೆಂಗೈತಿ. ಹೌದು ಯವ್ವ, ನೀನು ಯಮಲೋಕಕ್ಕೆ ಬರ್ಬೇಕು.
ಚಿತ್ರಗುಪ್ತರೇ, ನಮ್ಮ ಎದುರಿಗೆ ಯಾರೇ ಇದ್ರು ಶಿಕ್ಷೆ ಆಗಲೇಬೇಕು. ಇವರಿಗೆ ನಾಳೆ ಅಡಿಗೆ ಮನೆಯಲ್ಲಿ 51 ಸಜ್ಜಕ ಹೋಳಿಗೆ, 51 ಶೇಂಗಾ ಹೋಳಿಗೆ, ಒಂದು ಗಂಗಾಳ ತುಪ್ಪ, ಒಂದು ಗಡಿಗೆ ಸಾರ ಇಮಿಡಿಯೇಟ್ ಮುಂಜಾನೆ ಬೆಳಗ್ಗೆ ಮಾಡ್ಕೊಂಡೆಲ್ಲ ನಮ್ಮ ಸ್ಕೌಟರ್ಸ್ ಹಂಚ್ಬೇಕಂತ ತಿಳ್ಕೊಂಡು ಶಿಕ್ಷೆ ಕೊಡು.
ಅವ್ರಿಗೆ ಅಂತಂದ್ರೆ ನಾ ಎಲ್ಲಿ ನಮಗ ನಿಮಗ ನಂದೇನ? ಹಾ ನೋಡ್ತಾಯಿ, ನಾಳೆ ಎಲ್ಲಾರು ಇರ್ಲಿ ಶಿಸ್ತಂಗ ಒಳಗೆ ಏನ್ರಿ ಬೇರೆ ಮಾಡ್ತೀರಿ ಇಟ್ಟು ಏನ್ರಿ ಆಮ್ಲೆಟ್ ಗಿಮ್ಲೆಟ್ ಬಾಯ್ ಕೆಟ್ಟವಿ ಸಾಕು. ಯಮರಾಜ
ಬ್ಯಾಡ ಬ್ಯಾಡ, ಡಬ್ ಬತ್ತಾವ, ಬ್ಯಾಡ ಬ್ಯಾಡ, ಡಬ್ ಬತ್ತಾವ, ಡಬ್ ಬತ್ತಾವ.
ಇಲ್ಲಿಗೆ ಯಮರಾಜರದು ಮತ್ತು ಚಿತ್ರಗುಪ್ತರ ಒಂದು ಸನ್ನಿವೇಶ ಮುಕ್ತಾಯ ಆಗ್ತದೆ. ಧನ್ಯವಾದಗಳು. ಒಂದ್ ಕಾಲಾಗ ಕೊಡ್ತಾಗತ್ತ ಯಮರಾಜ. ಕಾಲಾಗ ಬಿಟ್ಟು ಕೊಡ್ತಾ ಆಗ್ತಾವ.